ತುಂಬಾ ಅರ್ಥಪೂರ್ಣವಾಗಿ ತನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡ ಡಿಪಿಎಸ್ ಜೀನಿಯಸ್ ಫೌಂಡರ್ ಡಾಕ್ಟರ್ ರಮೇಶ್ ರಾಥೋಡ್. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ರೇಣುಕಾ ನಗರದ ಶ್ರೀ ಸೂರ್ಯ ಹಾಸ್ಪಿಟಲ್ ಹತ್ತಿರ ಡಾಕ್ಟರ್ ಆರ್ಆರ್ ಚಾರಿಟಬಲ್ ಟ್ರಸ್ಟ್ನ D P S Genius Delhi play school genius ವತಿಯಿಂದ ದಿಲ್ಲಿ ಪ್ಲೇ ಸ್ಕೂಲ್ ಆವರಣದಲ್ಲಿ ಶಿಕ್ಷಕರು ಮತ್ತು ಆಸ್ಪತ್ರೆಯ ಸಿಬ್ಬಂದಿಗಳು ಸೇರಿಕೊಂಡು ಹಾರ ತುರಾಯಿ ಹಾಕಿ ಕೇಕ್ ಕತ್ತರಿಸುವ ಮೂಲಕ ಡಿಪಿಎಸ್ ಜೀನಿಯಸ್ ಫೌಂಡರ್ ಹಾಗೂ ಡಾಕ್ಟರ್ ರಮೇಶ್ ರಾಥೋಡ್ ರಮೇಶ್ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಸಾರ್ವಜನಿಕರು, ನಮ್ಮಂತಹ ಬಡ ಕುಟುಂಬಗಳ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಲಿ ಎಂದು ಡಾಕ್ಟರ್ ರಮೇಶ್ ರಾಥೋಡ್ ಅವರು ಆರ್ಆರ್ ಚಾರಿಟಬಲ್ ಟ್ರಸ್ಟ್ನ D P S Genius Delhi play school genius ಪ್ರಾರಂಭ ಮಾಡಿದ್ದಾರೆ. ಈ ಸ್ಕೂಲ್ನಲ್ಲಿ ನುರಿತ ಶಿಕ್ಷಕರಿದ್ದಾರೆ. ಒಳ್ಳೆಯ ವಿದ್ಯಾಭ್ಯಾಸವನ್ನು ಮಕ್ಕಳಿಗೆ ನೀಡುತ್ತಾರೆ. ತನ್ನ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಬೇಕೆಂದರೆ ಈ ಶಾಲೆಗೆ ಸೇರಿಸಿ ಎಂದು ಸಂತಸ ವ್ಯಕ್ತಪಡಿಸಿದರು.
ಗಂಟ್ಲು ನೋವು ಇದ್ದಿದ್ದು, ಅದಕ್ಕೆ ಆಸ್ಪತ್ರೆಗೆ ಬಂದಿದ್ದು. ಆಪ್ರೇಷನ್ ಆಗೈತೆ. ಅವ್ರ ಬರ್ಡೇ ಐತಂತ ಬೆಡ್ ಚಾರ್ಜಸ್ಸು, ಮೆಡಿಷನ್ ಚಾರ್ಜಸ್ಸು ಏನು ತಗೊಂಡಿಲ್ಲ, ಸರ್ಜನ್ ಚಾರ್ಜಸ್ ಅಷ್ಟೇ ತಗೊಂಡಿದ್ದು. ಅದಕ್ಕೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರಿಗೆ ದೇವರು ಅಲ್ಲ, ದೇವರು ಒಳ್ಳೇದು ಮಾಡಲಿ ಸರ್ಗೆ, ಡಾಕ್ಟರ್ಗೆ.
ಇವರಿಗೆ ಕಿಡ್ನಿ ಇನ್ಫೆಕ್ಷನ್ ಇತ್ತು. ಅದರಿಂದ ನಮಗೆ ಯಾರೋ ಹೇಳಿದ್ರಿಂದ ಇಲ್ಲಿ ಚೆನ್ನಾಗಿ ಇದು ಮಾಡ್ತಾರೆ ಅಂತ, ಟ್ರೀಟ್ಮೆಂಟ್ ಕೊಡ್ತಾರೆ ಅಂತ ಬಂದಿದ್ದು ಇಲ್ಲಿಗೆ. ಅದರಿಂದ ವಿಕ್ಟೋರಿಯಾ ಎಲ್ಲ ತೋರಿಸ್ತು, ಕ್ಲೀನಾಗಿ ಟ್ರೀಟ್ಮೆಂಟ್ ಆಗಲಿಲ್ಲ. ಪ್ರೈವೇಟಲ್ಲಿ ಮಾಡಿದ್ರು ಪರವಾಗಿಲ್ಲ, ಆರಾಮಾಗಿದ್ದಾರೆ ಈಗ. ಅವರು ಬರ್ಡೇ ಇರೋದ್ರಿಂದ ಅವ್ರೂ ಇದು ಮಾಡಿ ಇದು ಮಾಡಿದ್ದಾರೆ. ಅವರು ದೇವರು ಆಯುಸ್ಸು ಹಂಗೆ ಈ ಥರನೇ ಕೊಡಲಿ ಅಷ್ಟು, ದೇವರು ಒಳ್ಳೇದು ಮಾಡಲಿ ಅವರಿಗೆ.
ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಡಿಪಿಎಸ್ ಜೀನಿಯಸ್ ಫೌಂಡರ್ ಹಾಗೂ ಡಾಕ್ಟರ್ ರಮೇಶ್ ರಾಥೋಡ್, ನಾನು Delhi play school genius school ಅನ್ನು ಓಪನ್ ಮಾಡಿರುವ ಉದ್ದೇಶ ಬಡ ಕುಟುಂಬದ ಮಕ್ಕಳು ವಿದ್ಯಾಭ್ಯಾಸಗಳನ್ನು ಪಡೆದುಕೊಂಡು ಉನ್ನತ ಶಾಲೆಗೆ ಹೋಗಿ ತಮ್ಮ ಕನಸುಗಳನ್ನು ಪೂರ್ತಿಗೊಳಿಸಿಕೊಳ್ಳಲು ರೇಣುಕಾ ನಗರದ ಸುತ್ತಮುತ್ತಲಿನಲ್ಲಿರುವ ಗ್ರಾಮಸ್ಥರು ದಿಲ್ಲಿ ಪ್ಲೇ ಸ್ಕೂಲ್ ಜೀನಿಯಸ್ ಅಲ್ಲಿ ತಮ್ಮ ಮಕ್ಕಳನ್ನು ಸೇರಿಸಿ ಇದನ್ನು ಸದುಪಯೋಗಪಡಿಸಿಕೊಳ್ಳಬೇಕೆಂದು ಮನವಿ ಮಾಡಿಕೊಂಡರು.
ಇದೊಂದು ವರ್ಷ ಇದೊಂದು ನ್ಯೂ ಬಿಗಿನಿಂಗು ಮತ್ತು ಒಂದು ಹೊಸ ಖುಷಿ. ಈ ವರ್ಷ ಪ್ರತಿ ವರ್ಷ ನಾನು ಉಚಿತ ಚಿಕಿತ್ಸೆ ಮತ್ತು ಹಾಸ್ಪಿಟಲ್ ವತಿಯಿಂದ ಮಾಡ್ತಾ ಇರ್ತೀನಿ. ಈ ವರ್ಷ ಸ್ಕೂಲು ಒಂದು ಒಳ್ಳೆ ನಮ್ಮ ಏರಿಯಾಗೆ ಮತ್ತು ಈ ನೆಲಮಂಗಲ ಜನರಿಗೆ ಒಂದು ಒಳ್ಳೆಯದಾಗಲಿ ಅಂಥೇಳಿ ನಾನು ಎಲ್ಲ ಥರದ ಫೆಸಿಲಿಟೀಸ್ ಮುಖಾಂತರ ಮಾಡಿದ್ದೀನಿ. ಹಾಗೂ ಈ ಇವತ್ತಿಂದ ನಮ್ಮದೊಂದು ಪ್ರೆಸ್ ಮೀಟ್ ಮುಖಾಂತರ ಏನು ತಿಳ್ಸೋಕ್ಕೆ ಬಯಸ್ತೀನಿ ಅಂದರೆ, ಜನರಲ್ಲಿ ಇವತ್ತೊಂದು ನಂದು ಹುಟ್ಟುಹಬ್ಬದ ಖುಷಿದಿಂದ ಸುಮಾರು ನನ್ನ ಹುಟ್ಟುಹಬ್ಬದ ಖುಷಿಗೋಸ್ಕರ ಒಂದು ಐದು ಜನರಿಗೆ, ತುಂಬ ಕಡು ಬಡು ಮತ್ತು ಕಡು ಮಕ್ಕಳಿಗೆ, ಅವರಿಗೊಂದು ಒಂದು ಮೌಖಿಕ ಅಥವಾ ಫಿಸಿಕಲ್ಲಿ ಒಂದು ಎಕ್ಸಾಮಿನೇಷನ್ ತೊಗೊಂಡು ಅವರಿಗೆ ಒಂದು ಮಿನಿಮಮ್ ಒಂದು ಟೆನ್ ಟು ಫಿಫ್ಟೀನ್ ತೌಸಂಡ್ ಅಷ್ಟೇ, ಒಂದು ಐದು ಜನ ಮಕ್ಕಳಿಗೆ ಅವಕಾಶ ಕೊಡ್ತೀನಿ ಈ ಹುಟ್ಟುಹಬ್ಬದ ಪ್ರಯುಕ್ತವಾಗಿ, ಗೊತ್ತಾಯ್ತಾ? ಅದರಲ್ಲಿ ಅದು ಸ್ಟಿಲ್ ಒಂದು ಇವತ್ತು ಒಂದನೇ ತಾರೀಕು ಅಂದರೆ ಹತ್ತನೇ ತಾರೀಕು ತನಕ ಅವಕಾಶ ಕೊಡ್ತೀನಿ. ಹತ್ತನೇ ತಾರೀಕಿನಲ್ಲಿ ಯಾವ ಮಕ್ಕಳು ಎಬಿಲಿಟಿ ಇರುತ್ತೆ ಅಂಥ ಮಕ್ಕಳಿಗೆ ನಾನು ನನ್ನ ವೈಯಕ್ತಿಕ ಖರ್ಚದಿಂದ ನಾನು ಅವರಿಗೆ ಕಿಟ್ ಆಗಲಿ, ಮಿನಿಮಮ್ ಫೀಸು, ಗೊತ್ತಾಯ್ತಾ? ಸೊ ಒಂದು ಐದು ಸೀಟ್ ಕೂಡ ತುಂಬ ಅದು ಜೆನ್ಯೂನ್ ಪರ್ಸನ್ ಇರಬೇಕು, ಬಡವ ಮಕ್ಕಳು ಇರಬೇಕು. ಒಂದು ಐದು ಸೀಟು ನನ್ನಿಂದ ನಾನು ಕೊಡ್ತೀನಿ. ಹಾಗೂ ಇನ್ನಿತರ ಮಕ್ಕಳಿಗೆ ಇನ್ನಿತರ ಒಂದು ಭೇದ ಭಾವ ಇರಲಾರ್ದೆ ಎಲ್ಲ ಮಕ್ಕಳಿಗೂ ಈ ಸಲ ನಾನು ಈ ವರ್ಷ ಮೂವತ್ತು total L K G, U K G, nursery ಮತ್ತು ಡೇ ಕೇರು ಮತ್ತು ಪ್ಲೇ ಗ್ರೂಪು. ಸೊ ಇವಾಗ ಬೇರೆ ಕಡೆನೆಲ್ಲ ಅರವತ್ತ ಆರು ಸಾವಿರ ರೂಪಾಯಿ ಎಲ್ ಕೆ ಜಿ ಇದೆ, ಐವತ್ತು ಸಾವಿರ ಇದೆ, ಐವತ್ತೈದು ಸಾವಿರ ಇದೆ. ಸೊ ಈ ವರ್ಷ ನನ್ನ ಈ ಸರೌಂಡಿಂಗ್ ಎಲ್ಲರಿಗೂ ಅನುಕೂಲ ಆಗಲಿ ಅಂತೇಳಿ ಮೂವತ್ತೈದು ಸಾವಿರ ರೂಪಾಯಿ ವಿತ್ ಕಿಟ್ ಇಟ್ಟಿದ್ದೀನಿ. ಅದು ಕೂಡ ತುಂಬ ಒಂದು ಮಿನಿಮಮ್ ಸೀಟ್ ಇದ್ದಾವೆ, ಅದನ್ನು ಕೂಡ ಕ ಎಲ್ಲರೂ ಸದುಪಯೋಗ ಮಾಡಿಕೊಂಡು ಎಲ್ಲ ಇದು ಮಾಡಿದೆ. ಮತ್ತು ಸ್ಪೆಷಲಾಗಿ ಏನೇನು ಫೆಸಿಲಿಟೀಸ್ ಮಾಡಿದ್ದೇನೆಂದರೆ, ಮಕ್ಕಳಿಗೆ ಕ್ಲಾಸ್ ರೂಮು ಎಲ್ಲನೂ ನೀವು ವಿಡಿಯೋ ನಿಮ್ಮ ಇದರ ಮುಖಾಂತರ ನೋಡ್ಬೋದು, ಬಂದು ಇಲ್ಲಿ ವಿಸಿಟ್ ಮಾಡ್ಕೊಂಡು ಹೋಗ್ಬೋದು. ತುಂಬ ಸ್ಪೆಷಲ್ ವೆಂಟಿಲೇಷನ್ ಮುಖಾಂತರ ಮಕ್ಕಳಿಗೆ ಆಡಿಯೋ ವಿಜುವಲ್ ಕ್ಲಾಸ್ ಕೂಡ ಒಂದು ಪ್ರೊಜೆಕ್ಟರ್ ಕೂಡ ಹಾಕ್ಸಿದ್ದೀನಿ. ಮಕ್ಕಳಿಗೆ ಆ ಪ್ಲೇ ಮುಖಾಂತರ ಆಡಿಯೋ ವಿಜುವಲ್ನಲ್ಲಿ ಕೂಡ ಕಲಿಸ್ಬೋದು. ಡಿಫ್ರೆಂಟ್ ಕ್ರಿಯೇಟಿವ್ ಟೈಪ್ ಎಲ್ಲ ಮತ್ತು ಎಲ್ಲ ಲೆಕ್ಚರ್ಗಳು ತುಂಬ ಚೆನ್ನಾಗಿ ತೊಗೊಂಡಿದ್ದೀನಿ. ಯಾಕಂದರೆ ಸ್ಟ್ಯಾಂಡರ್ಡ್ ಆಗಿ ಅದೇ ಥರ ಮಾಡಿದ್ದೀನಿ, ಸ್ಟ್ಯಾಂಡರ್ಡ್ ಟೀಚರ್ ಕೂಡ ತೊಗೊಂಡಿದ್ದೀನಿ. ಮತ್ತು ಹೆಚ್ಚಿನ ಫೆಸಿಲಿಟೀಸ್ ಪಕ್ಕದಲ್ಲಿ ಹಾಸ್ಪಿಟಲ್ ಇರೋದ್ರಿಂದ ನಿಮ್ಮ ಮಕ್ಕಳಿಗೆ ಯಾವತ್ತೂ ನಾನು ಹೆಲ್ತ್ ವಿಷಯದಲ್ಲಿ ಅದನ್ನು ಸಪೋರ್ಟ್ ಮಾಡ್ತೀನಿ. ಫಾರ್ ಎಕ್ಸಾಂಪಲ್, ನೀವು ಇವತ್ತು ಹೇಳ್ಬೋದು, ನನ್ನ ಮಕ್ಕಳು ಇವತ್ತು ಸ್ಕೂಲ್ ಬಂದರೆ ನನ್ನ ಮಕ್ಕಳೇ ಅವರು. ಸೊ ಅವರಿಗೆ ನೀವು ಬೇರೆ ನನ್ನ ಹಾಸ್ಪಿಟಲ್ ಅಥವಾ ಬೇರೆ ಹಾಸ್ಪಿಟಲ್ ನೀವು ಇಯರ್ಲಿ ಎಲ್ಲ ಒಂದು ಅಡ್ಮಿಟ್ ಆಗಿದ್ರೆ ನಿಮ್ಮ ಫೀಸ್ ಕೂಡ ಅಷ್ಟು ಬಿಲ್ ಆಗ್ಬಹುದು ಬೇರೆ ಕಡೆ ಸಾಮಾನ್ಯವಾಗಿ. ಬಟ್ ಒಂದು ಇಪ್ಪತ್ತು ಮೂವತ್ತೈದು ಸಾವಿರ ರೂಪಾಯಿನಲ್ಲಿ ನಿಮಗೆ ಮಕ್ಕಳಿಗೆ ಎಜುಕೇಷನ್ ಜೊತೆಗೆ ನಾನು ಸದಾ ನಿಮ್ಮ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಮ್ಮ ಜೊತೆಗೆ ವೈದ್ಯ ಸೇವೆ ಜೊತೆಗಿರ್ತೀನಿ. ಮತ್ತು ನನ್ನ ಇಲ್ಲಿ ಮಕ್ಕಳು ಅಡ್ಮಿಷನ್ ಆಗುವ ಮಕ್ಕಳಿಗೆ ಯಾವುದೇ ಬೆಡ್ ಚಾರ್ಜ್ ಇಲ್ಲ, ಇವತ್ತು ಘೋಷಣೆ ಮಾಡ್ತಾ ಇದ್ದೀನಿ. ಮುಂದೊಂದು ದಿವಸ ನನ್ನ ಸ್ಕೂಲ್ನಲ್ಲಿ ಅಡ್ಮಿಷನ್ ಆಗಿದ್ದ ಮಕ್ಕಳಿಗೆ ನನ್ನ ಹಾಸ್ಪಿಟಲ್ ವತಿಯಿಂದ ಯಾವುದೇ ಬೆಡ್ ಚಾರ್ಜ್ ಇರ ಇರಲ್ಲ. ತುಂಬ ಮಿನಿಮಮ್ ಆಗಿ ಬೆಡ್ ಚಾರ್ಜು, ಯಾವುದೇ ಬೆಡ್ ಚಾರ್ಜ್ ಇರಲ್ಲ. ಅದರ್ ಕನ್ಸಲ್ಟೇಷನ್ ಏನಿರುತ್ತೋ ಅದು ಇರುತ್ತೆ, ಅದನ್ನು ಕೂಡ. ಮತ್ತು ಬ್ಲಡ್ ಟೆಸ್ಟ್, ರಕ್ತ ತಪಾಸಣೆ ಇದರಲ್ಲಿನೂ ಕೂಡ ಟ್ವೆಂಟಿ ಪರ್ಸೆಂಟ್ ಮಾರ ಉಚಿತವಾಗಿ ಕೊಡ್ತೀನಿ. ತುಂಬ ಒಂದು ಒಳ್ಳೆ ಎಲ್ಲರಿಗೂ ಅನುಕೂಲ ಆಗಲಿ, ಮತ್ತು ಇದು ಬರೋ ಎಲ್ಲ ರೋಗಿಗಳಿಗೂ ಮತ್ತು ನನ್ನ ಎಲ್ಲ ಪೇರೆಂಟ್ಸ್ಗಳಿಗೂ ಮಕ್ಕಳಿಗೂ ತುಂಬ ಅನುಕೂಲ ಆಗಲಿ ಅಂತೇಳಿ ಮಾಡ್ತಾ ಇದ್ದೀನಿ. ಇದನ್ನು ಸದುಪಯೋಗಿಸಿ ಪಡ್ಕೋಬೇಕು. ಯಾಕಂದರೆ ಹೊಸದಾಗಿ ಇರೋದ್ರಿಂದ ಎಲ್ಲ ಜನರ ಮೈಂಡ್ನಲ್ಲಿ ಇರುತ್ತೆ. ಬದಲು ನೀವು ಯಾವ ಥರ ಅದನ್ನು ಉಪಯೋಗಿಸ್ಕೊತೀರೋ ಆ ಥರ ಅದು ನಿಮಗೆ ಗೊತ್ತಾಗುತ್ತೆ ಅಂತ ಹೇಳಿ ಈ ಒಂದು ನನ್ನ ಸ್ಕೂಲ್ ವತಿಯಿಂದ ಎಲ್ಲ ಟೀಚರ್ಸ್ಗಳು ಸೇರಿಸಿ ಇವತ್ತು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದರು. ಹಾಗೂ ನನ್ನ ಗೆಳೆಯರು ಎಲ್ಲರೂ ಬಂದು ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ, ನಮ್ಮ ಪತ್ರಕರ್ತರು ಹಾಗೂ ಎಲ್ಲ ರಿಪೋರ್ಟರ್ಗಳಿಗೂ ಧನ್ಯವಾದಗಳನ್ನು ತಿಳಿಸ್ತಾ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.